ರಿಕ್ಕಿ ರಾಯ್ ಮೇಲೆ ಗುಂಡಿನ ದಾಳಿ ಪ್ರಕರಣ ಸಂಬಂಧ ಸಂಶಯಾಸ್ಪದ ವ್ಯಕ್ತಿಗಳ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ರಾಮನಗರ ಎಸ್ಪಿ ಶ್ರೀನಿವಾಸ್ ಗೌಡ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ತಾನೇ ರಿಕ್ಕಿ ರಾಯ್ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ರು. ಅದಾದ್ಮೇಲೆ ಸಂಶಯಾಸ್ಪದ ವ್ಯಕ್ತಿಗಳ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ನಮ್ಮ ವಿಚಾರಣೆ ಹಂತದಲ್ಲಿ ಒಂದಿಷ್ಟು ಅನುಮಾನಗಳು ಬಂದಿದೆ. ಅನುಮಾನ ಯಾರ್ಯಾರ ಮೇಲೆ ಬಂದಿದೆ ಅವ್ರನ್ನೆಲ್ಲ ಕರೆಸಿ ನಾವು ವಿಚಾರಣೆಗೆ ಒಳಪಡಿಸಿದ್ದೀವಿ. ಯಾವ ಕಾರಣಕ್ಕೆ ಗುಂಡಿನ ದಾಳಿ ಆಗಿದೆ ಅನ್ನೋದು ಈವರೆಗೂ ಕೂಡ ನಿಖರವಾದ ಕಾರಣ ತಿಳಿದು ಬಂದಿಲ್ಲ ಅಂತ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಆ ಶೂಟೌಟ್ ಎಲ್ಲ ಆದಂತಹ ಸಂದರ್ಭದಲ್ಲಿ ಆಸ್ತಿ ವಿವಾದಕ್ಕೆ ಹಿಂಗಾಯ್ತು ಅಂತ ಚರ್ಚೆಗಳಾಗಿತ್ತು. ಆದ್ರೆ ತನಿಖೆ ಈ ನಿಟ್ಟಿನಲ್ಲಿ ಈಗ ಮುಂದುವರೆದಿದೆ. ನಿಖರವಾಗಿ ಯಾವ ಕಾರಣಕ್ಕೆ ಶೂಟೌಟ್ ಆಗಿದೆ, ಗುಂಡಿನ ದಾಳಿ ಆಗಿದೆ ಅಂತ ಇನ್ನೂ ಗೊತ್ತಿಲ್ಲ ಅಂತ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಗನ್ಮ್ಯಾನ್ ಆಗಿದಂತ ವಿಠಲ್ ಆಸ್ಪತ್ರೆಯಲ್ಲಿದ್ದಾರೆ, ಅವರನ್ನು ಕೂಡ ವಿಚಾರಣೆ ಮಾಡಿದ್ದೀವಿ. ಅನುರಾಧ ಮಾತ್ರ ಇನ್ನೂ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂತ ಎಸ್ಪಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಮನಗರ ಎಸ್ಪಿ ಶ್ರೀನಿವಾಸ್ ಗೌಡರು ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಫೈರಿಂಗ್ ಇನ್ಸಿಡೆಂಟ್ ನಡೆದಿದೆ. ಆದರೂ ವಿಚಾರಣೆ ಸಂಬಂಧ ನಾವು ಕಳೆದ 3 ದಿನಗಳಿಗಿಂತ ಕಾಲ ಸತತವಾಗಿ ವಿಚಾರಣೆಯನ್ನು ಮಾಡುತ್ತಿದ್ದೀವಿ. ಇದರಲ್ಲಿ ಸಂಶಯಾಸ್ಪದ ಒಬ್ಬ ವ್ಯಕ್ತಿಯನ್ನು ಹೆಚ್ಚಿಗೆ ವಿಚಾರಣೆಯನ್ನು ಮಾಡಿದ್ದೀವಿ. ಸದರಿ ಇನ್ನೂ ನಾವು ಎಲ್ಲರಿಗೂ ನೋಟಿಸ್ಗಳು ನೀಡಿದ್ದೀವಿ. ಇನ್ನೂ ಹೆಚ್ಚಿನ ವಿಚಾರಣೆ ಬಾಕಿ ಇದೆ. ಅದಾದ ನಂತರ ಕೂಲಂಕುಷವಾಗಿ ಮಾಹಿತಿಯನ್ನು ನೀಡ್ತೀವಿ. ಸದ್ಯಕ್ಕೆ ಏನೇನು ನಮಗೆ ನಮ್ಮ ವಿಚಾರಣೆ ಹಂತದಲ್ಲಿ ಯಾರ್ಯಾರ ಬಗ್ಗೆ ಅನುಮಾನ ಬಂದಿದೆ, ಜೊತೆಗೆ ಕೆಲವರು ಏನು ಅವ್ರುಗಳು ಕಂಪ್ಲೇನೆಂಟು ಯಾರ ಮೇಲೆ ಡೌಟ್ ಇದೆ ಅಂತ ಹೇಳಿದ್ದಾರೆ, ಅವ್ರ ಬಗ್ಗೆ ಎಲ್ಲ ನಾವು ಮಾತಾಡಿದ್ದೀವಿ. ಅವ್ರುಗಳಿಗೆಲ್ಲ ವಿಚಾರಣೆಗೆ ಹಾಜರಾಗಕ್ಕೆ ಹೇಳಿದ್ದೀವಿ. ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ ಕಾರಣ ಇನ್ನೂ ಹೆಚ್ಚಿನ ವಿಚಾರಣೆ ಬಾಕಿ ಇದೆ, ಮಾಡ್ತಾ ಇದ್ದೀವಿ.
ಇನ್ನು ರಿಕ್ಕಿ ರಾಯ್ ಮೇಲೆ ಫೈರಿಂಗ್ ಕೇಸ್ ವಿಚಾರ ಬಿಡದಿ ಠಾಣೆಗೆ A1 Rakesh Mali ಆಗಮಿಸಿದ್ದಾರೆ. ವಕೀಲರ ಜೊತೆಯಲ್ಲಿ ವಿಚಾರಣೆಗೆ ಅಂತ ಹೇಳಿ ಬಂದಿದ್ದಾರೆ. ಎಸ್ಪಿ ಶ್ರೀನಿವಾಸ್ ಗೌಡ ನೋಟಿಸ್ ಕೊಟ್ಟಂತ ಹಿನ್ನೆಲೆಯಲ್ಲಿ ಸ್ಟೇಷನ್ಗೆ ಬಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಕೇಶ್ ಮಲಿ ಪ್ರಕರಣದಲ್ಲಿ, ಅಂದ್ರೆ ಶೂಟೌಟ್ ಪ್ರಕರಣದಲ್ಲಿ A1 ಆಗಿದ್ದಾರೆ ರಾಕೇಶ್ ಮಲಿ. ರಿಕ್ಕಿ ರಾಯ್ ಕಾರ್ ಚಾಲಕ ಕೊಟ್ಟಂತ ಕಂಪ್ಲೇಂಟ್ನಲ್ಲಿ ಇವರು A1 ಆಗಿದ್ದಾರೆ. ಮತ್ತೆ ಮೊನ್ನೆ ಪೊಲೀಸರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತ ರಿಕ್ಕಿ ಸ್ಟೇಟ್ಮೆಂಟ್ ತಗೊಂಡಾಗ್ಲೂ ಕೂಡ ಈತನ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ರು. ಇನ್ನು ಮುತ್ತಪ್ಪ ರೈ ಪುತ್ರ ರಿಕ್ಕಿ ರಾಯ್ ಕೊಲೆ ಯತ್ನ ಕೇಸ್ ಸಂಬಂಧ ಮುತ್ತಪ್ಪ ರೈ ಎರಡನೇ ಪತ್ನಿ ಅನುರಾಧಾಗೆ ಕೋರ್ಟ್ ಸದ್ಯಕ್ಕೆ ರಿಲೀಫ್ ಅನ್ನ ಕೊಟ್ಟಿದೆ. ಬಲವಂತದ ಕ್ರಮ ಅವರ ವಿರುದ್ಧ ಕೈಗೊಳ್ಳಬಾರದು ಅಂತೇಳಿ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಮಧ್ಯಂತರ ಆದೇಶವನ್ನ ಕೋರ್ಟ್ ಕೊಟ್ಟಿದೆ. ಈಗ ಮುತ್ತಪ್ಪರ ಎರಡನೇ ಪತ್ನಿ ಅನುರಾಧ ಮೇಲೂ ಕೂಡ ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಿದೆ. ಕಂಪ್ಲೇಂಟ್ನಲ್ಲೂ ಕೂಡ ಇವ್ರ ಹೆಸರು ಮೆನ್ಷನ್ ಆಗಿದೆ. FIR ಕೂಡ ಇವ್ರ ಮೇಲೆ ಈಗ ಆಗಿರೋದ್ರಿಂದ ಕೋರ್ಟ್ ಮೊರೆ ಹೋಗಿದ್ರು ಅವರು. ಈಗ ಮಧ್ಯಂತರ ಆದೇಶವನ್ನ ಹೈಕೋರ್ಟ್ ಕೊಟ್ಟಿದೆ. ಏಪ್ರಿಲ್ 14ರಂದೇ ಅನುರಾಧ ಯುರೋಪ್ಗೆ ಹೋಗಿದ್ದಾರೆ. ಈ ಕೇಸ್ಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತೇಳಿ ಅವ್ರ ಪರ ವಕೀಲರು ವಾದ ಮಂಡನೆಯನ್ನ ಮಾಡಿದ್ದಾರೆ. ಹಾಗಾಗಿ ವಿನಾಕಾರಣ ಪ್ರಕರಣದಲ್ಲಿ ಅನುರಾಧ ಹೆಸರು ತಂದಿದ್ದಾರೆ ಅಂತೆಲ್ಲ ಹೇಳಿದ್ದಕ್ಕೆ ಮಧ್ಯಂತರ ಆದೇಶವನ್ನ ಸದ್ಯಕ್ಕೆ ಕೋರ್ಟ್ ಕೊಟ್ಟಿದೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ಅನುರಾಧಾಗ್ ಒಂದ್ ಕಡೆ ರಿಲೀಫ್ ಸಿಕ್ಕಿದೆ, ಸದ್ಯಕ್ಕೆ ರಿಲೀಫ್, ಇನ್ನೊಂದ್ ಕಡೆ ಫಾಲೋ ಅಪ್ ಏನ್ ನಡೀತಾ ಇದೆ? ಯಾಕಂದ್ರೆ ಶೂಟೌಟ್ ವಿಷಯವಾಗಿ A1 ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರ ಸ್ಟೇಟ್ಮೆಂಟ್ ಏನಿದೆ, ಮತ್ತೆ ಶೂಟೌಟ್ಗೆ ನಿಖರ ಕಾರಣ ಇನ್ನೂ ಗೊತ್ತಾಗಿಲ್ಲ ಅಂತ SP ಹೇಳ್ತಾ ಇದ್ದಾರೆ.
ಖಂಡಿತ ನವಿತಾ ಜೈನ್, ಏನಂದ್ರೆ ರಿಕ್ಕಿ ರೈ ಮೇಲಿನ ಫೈರಿಂಗ್ ಪ್ರಕರಣ ದಿನದಿಂದ ದಿನಕ್ಕೆ ಒಂದೊಂದು ಆಯಾಮವನ್ನ ಪಡೀತಾ ಇದೆ. ಏನು ಒಂದ್ ಕಡೆ ಈಗ ಏನು A2 ಆರೋಪಿ ಆಗಿದ್ದಂತ ಅನುರಾಧ ಅವರ ಮೇಲೆ ಒಂದು FIR ಏನ್ ದಾಖಲಾಗಿತ್ತು. ಈ ಸಂಬಂಧ ಅವರು ಕೂಡ ಅವರ ವಕೀಲರ ಮೂಲಕ ಹೈಕೋರ್ಟ್ ನಲ್ಲಿ ಒಂದು ಅರ್ಜಿಯನ್ನ ಹಾಕೊಂಡಿದ್ರು, ಅಂದ್ರೆ ಜಾಮೀನು ಅರ್ಜಿಯನ್ನ. ಆ ಜಾಮೀನು ಅರ್ಜಿ ಇವತ್ತು ವಿಚಾರಣೆಯಾಗಿ ಮಧ್ಯಂತರ ಆದೇಶ ಸಿಕ್ಕಿದೆ. ಇದರಲ್ಲಿ ತಾತ್ಕಾಲಿಕ ರಿಲೀಫ್ ಕೂಡ ಸಿಕ್ಕಿದೆ. ಆದ್ರೆ ಮತ್ತೊಂದು ಕಡೆ ಈಗ A1 ಆರೋಪಿಯಾಗಿದ್ದಂತ ರಾಕೇಶ್ ಮಲ್ಲಿ ಅವರು ಬಿಡದಿ ಸ್ಟೇಷನ್ಗೆ ಬಂದಿದ್ದಾರೆ. ಇಲ್ಲಿ ಖುದ್ದು ರಾಮನಗರ SP Srinivas ಗೌಡರ ಮುಖಾಂತರದಲ್ಲಿ ಅವರ ವಿಚಾರಣೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಬಿಡದಿ ಸರ್ಕಾರಿ ಇನ್ಸ್ಪೆಕ್ಟರ್ ಆಗಿರುವಂತಹ ಶಂಕರ್ ನಾಯಕ್ ಅವರು ಕೂಡ ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಒಂದು ಕಡೆ ಏನು ಗನ್ಮ್ಯಾನ್ಗಳಿಂದ ಈ ಒಂದು ಪ್ರಕರಣ ಆಗಿದೆ ಎನ್ನುವಂತ ಅನುಮಾನ ಒಂದ್ ಕಡೆ ಮೂಡ್ತಾ ಇದ್ರೆ, ಮತ್ತೊಂದು ಕಡೆ ಗನ್ಮ್ಯಾನ್ಗಳ ಕುಟುಂಬಸ್ಥರು ಕೂಡ ಠಾಣೆ ಹತ್ರ ಬಂದು ಅವರು ಕೂಡ ಒಂದು ಕಣ್ಣೀರು ಸುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಕಳೆದ 30-35 ವರ್ಷದಿಂದ ಬಹಳ ನಿಯತ್ತಾಗಿ ಮುತ್ತಪ್ಪರೈಯವರ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇವೆ, ಆದ್ರೆ ಏಕಾಏಕಿ ಈ ಪ್ರಕರಣದಲ್ಲಿ ನಮ್ಮನ್ನ ಎಳೆ ತರ್ತಾ ಇದ್ದಾರೆ ಎನ್ನುವಂತ ಒಂದು ವಿಷಾದವನ್ನ ಅವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಮನಗರ SP Srinivas ಗೌಡರು ಮಾತನಾಡಿ, ಈ ವಿಚಾರವಾಗಿ ನಾವು ಹಲವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೇವೆ, ವಿಚಾರಣೆಗೆ ಬರಬೇಕು ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದೇವೆ. ಆದ್ರೆ ಪ್ರತ್ಯೇಕವಾಗಿ ಇಂಥವರೇ ಆರೋಪಿಗಳು, ಅಂದ್ರೆ ಇಂಥವರಿಂದ ಅಪರಾಧ ನಡೆದಿದೆ ಎನ್ನುವಂಥದ್ದು ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಒಟ್ಟಾರೆ ಇದು ಸಾಕಷ್ಟು ಒಂದು ಗೋಜಲುಗಳಿಂದ ಕೂಡಿರುವಂತ ಪ್ರಕರಣ ಆಗಿದ್ದು, ಇನ್ನೂ ಕೂಡ ವಿಚಾರಣಾ ಹಂತದಲ್ಲಿ ಇರುವಂತ ಕಾರಣ ಇದರಲ್ಲಿ ಇಂಥವರೇ ಆರೋಪಿಗಳು, ಇಂಥವರಿಂದನೇ ಅಪರಾಧ ಆಗಿದೆ ಎನ್ನುವಂಥದ್ದು ಈಗಲೂ ಕೂಡ ಸ್ಪಷ್ಟತೆ ಸಿಗ್ತಾ ಇಲ್ಲ Navita.
Fine, thank you Venkatesh ತಮ್ಮ ಇನ್ಫಾರ್ಮೇಶನ್ಗೆ.